Hi friends, ಎಲ್ಲರೂ ಹೆಂಗದಿರಿ? ನಾವು ಮಸ್ತ್ ನೋಡ್ರಿ. ಬರ್ರಿ, ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ.
ಅಂಗಡಿ ಮನೆ ಬಂತೆ.
ಬಂತ್ರಿ.
ಹ್ಞೂ ನೋಡ್ರಿ, ನಾವು ಅಂಗಡಿ ಹೋಗಂಗಿಲ್ಲ, ಅಂಗಡಿನ ಮನೆಗೆ ಬರ್ತೈತಿ.
ಜಪ್ಟೋ ಇತ್ತಂತಂದ್ ಹೇಳಿದ್ರ, ಮೊಬೈಲ್ ಒಳಗೆ ಕ್ಯಾಶ್ ಇತ್ತಪ್ಪ ಅಂತಂದ್ ಹೇಳಿದ್ರ ಅಂಗಡಿನ ಮನೆಗೆ ಬರ್ತೈತೆ.
ಹ್ಞೂ ಇದನ್ನ ಕರಿ ಪ್ಯಾಕೆಟ್ನ್ಯಾಗ.
ಇವು ಮೀನಾ ತೊಗೊಂಬಂದ್ರಂತ್ರಿ ಅಮ್ಮ ಇವತ್ತು ಬಂಗಡ.
ಹ್ಞೂ
ಬೆಳಗ್ಗೆ ನಜ್ಮಾ ಹೋಗಿದ್ನಾರ ಅಲ್ಲಿ ಅಮ್ಮರ ಕಡೆ ತೊಗೊಂಬರಕ.
ಹ್ಞೂ
ನಮಗೂ ಫೋನ್ ಹಚ್ಚಿ ಕೇಳಿದ್ ಬೇಕೇನ್ ಚಾಚಿ ನಿಮಗ ಅಂತ ಹೇಳಿ, ತೊಂಬವ ಈಗಂತ್ರ ವಿಡಿಯೋ ಮಾಡಾಕತ್ತೀವಿ, ಮಾಡಕ್ ಆಗಂಗಿಲ್ಲ, ಸಂಜೆ ಮುಂದ್ ಮಾಡ್ತಂತ, ನೀವು ಬರಮ್ ತೊಗೊಂಬಂದ್ಬಿಡ ಅಂದೆ. ತೊಗೊಂಬಂದಾಳ್ರಿ ಆಕಿ. ನಾವಂತ್ರ ಇದ್ದಿದ್ದಿಲ್ಲ ಮನ್ಯಾಗ, ತಮ್ಮನೆ ಫ್ರಿಜ್ನಾಗ ಇಟ್ಕೊಂಡದ್ಲಕಿ, ಈಗ ಕೊಟ್ಟು ಕಳ್ಸ್ಯಾಳ ಸಾನ್ಯಾ ಕೈಯಾಗ.
ಹ್ಞೂ
ಆಮೇಲೆ ಇದು ನೋಡ್ರಿ, ಒಂದ್ ಡಜನ್ ತತ್ತಿ, ಆಮೇಲೆ ಎರಡು ಹಾಲಿನ ಪ್ಯಾಕೆಟ್, ಆಮೇಲೆ ಒಂದು ಚಿಪ್ಸ್ ಪ್ಯಾಕೆಟ್ ತೊಗೊಂಬಂದಾಳ ಸಾನ್ಯಾ. ಆರ್ಡರ್ ಮಾಡಿದ್ಲ, ಮಸ್ತ್ ಪ್ಯಾಕ್ ಮಾಡಿರ್ತಾರ್ರಿ.
ತತ್ತಿ ನಮ್ಮ ಬಿಡೋದ ತತ್ತಿ ಪ್ಯಾಕಿಂಗ್ ನೋಡ ಯಾವ ಪರಿ ಐತಿ, ಅಡ್ಡಿ ಇಲ್ಲ.
ಹ್ಮ್
ಅಕಸ್ಮಾತ್ ಏನ್ರ ಅಂಗಡಿ ದೂರ ಇತ್ತು ಅಂತ ಹೇಳಿದ್ರೆ ನಮ್ಮ ಮನ್ಯಾಗ ಕುಂತ ಆರ್ಡರ್ ಮಾಡಿದ್ರೆ ಮನೆ ಮಠ ಬಂದು ಕೊಟ್ಟು ಹೋಕ್ಕಾರ ಅವ್ರು.
ಹ್ಮ್ ಇದು ಇದು ಗಾಡಿ ಒಳಗೆ ಇಟ್ಕೊಂಬಂದ್ರೆ ಏನು ಇದಾಗಂಗಿಲ್ಲ, ತತ್ತಿ ದಡಿಕ ಆಗಂಗಿಲ್ಲ, ಆರಾಮ್ ಇಟ್ಕೊಂಬರ್ಬೋದು.
ಹ್ಞೂ
ಯಾಕಂದ್ರೆ ಗಾಡಿ ಮೇಲೆ ಬರ್ತಾರಲ್ರಿ, ಹಂಗಾಗಿ ಏನು ಸೇಫ್ಟಿ ಇರ್ತೈತೆ ಒಟ್ಟು.
ಹ್ಞೂ ಪ್ಯಾಕಿಂಗ್ ಚಲೋ ಮಾಡ್ರಿ.
ಸಾನ್ಯಾ ಇಂಥ ಫ್ರಿಜ್ನಾಗ ಇಟ್ಬಿಡು.
ಏನ ಮೀನಾ ವಾಷಿಂಗ್?
ಹ್ಞೂ ರೀ, ಇದು ಬೆಳಿಗ್ಗೆ ಮಾಡೋದಿತ್ತು ಪಾಳೆ, ವಿಡಿಯೋ ಮಾಡೋದಿದ್ದದಕ್ಕೆ ಮಾಡಲಿಲ್ಲ, ಈಗ ಮಾಡಾಕತ್ತೀನಿ ನೋಡ್ರಿ ರಾತ್ರಿ ಊಟಕ್ಕೆ.
ಆಮ್ಯಾಗ ಮೀನಾನು ಸೂಪರ್ ಅದಾವ ಇವು.
ಹೌದು.
ಬಾಂಗ್ಡಾ ಸೈಜ್ ಸೈಜ್ ಇಷ್ಟೇ ಇರ್ಬೇಕು ಅಂದ್ರೆ ಮಸ್ತ್ ಇರ್ತಾವ ರುಚಿ ಅವು.
ಹ್ಞೂ ದೊಡ್ಡ ರುಚಿ ಇರಂಗಿಲ್ಲ ರೀ ಅಷ್ಟೆ, ಸಣ್ಣ ಭಾಳ ಟೇಸ್ಟ್ ಇರ್ತಾವು.
ಹ್ಞೂ
ಸಾರು ಮಾಡಿದ್ರ ಫ್ರೈ ಮಾಡಿದ್ರ ಮಸ್ತ್ ಆಕವ್ರ.
ಆಮ್ಯಾಗ ನಮ್ಮ ಮನ್ಯಾಗ ಹೆಂಗ್ರಿಪ್ಪ ಅಂತ ಹೇಳಿದ್ರೆ, ನಾವು ಹಸಿ ಮೀನ ಯಾವ್ದಾರ ಮಾಡ್ಲಿ ರೀ ಅಂದ್ರೆ ಮೀನ್ದೊಳಗೆ ಭಾಳ ಅಂದ್ರೆ ಭಾಳ ವೆರೈಟಿ ಅದಾವು. ನಮ್ಮ ಮನ್ಯಾಗ ಹಸಿ ಮೀನ ಯಾವಾರ ಮಾಡಲಿ ಅವತ್ತು ಮೀನದ ಫ್ರೈನೂ ಆಕೈತಿ, ಮೀನದ ಸಾರು ಆಕೈತಿ.
ಹ್ಞೂ
ಇವತ್ತು ಸಾರು ಮಾಡ್ತೀನಿ ನೀನು?
ಮಾಡ್ಬೇಕ್ರಿ ಸಾರು.
ಹ್ಞೂ ಮಾಡು ಮತ್ತೆ, ಇಷ್ಟೆಲ್ಲ ಹೇಳೇನು ನಾನು.
ಹ್ಞೂ ಆತು ತಗೋರಿ, ಮಾಡ್ತೇನೆ.
ನೋಡ್ರಿ, ಇದ್ರಾಗಿರೋದು ತತ್ತಿ ಒಂದು ಡಜನ್, ಇಲ್ಲಿಟ್ಟಿದ್ದು ಎಂಟೇನೋ ಬಿಲೆ.
ಹ್ಞೂ ಅಲ್ಲಿ ಎಂಟೆ ಹಿಡ್ದತ್ರಿ ಅದು, ಉಳ್ಕಿದ್ದು ಇದ್ರಾಗ ಹಾಕಿಟ್ಟ ಸಾನಿ.
ಹ್ಞೂ ಇದು ಬಾಕ್ಸ್ ಮಾತ್ರ ಸೂಪರ್ ಐತೆ ಇದು ತತ್ತಿ ಸೇಲ್ ಮಾಡೋದು.
ಹೌದು. ಹ್ಞೂ
ಯಾಕೆ ನೀವು ಇನ್ನೂ ಕಟ್ ಮಾಡಿಲ್ಲ?
ಇಲ್ರಿಪ್ಪ, ಅವು ಏನು ಭಾಳ ದೊಡ್ಡ ಇಲ್ಲ, ಕರೆಕ್ಟ್ ಅದ ಸೈಜ್.
ಹ್ಞೂ
ಭಾಳ ದೊಡ್ಡದನ್ನ ಕಟ್ ಮಾಡಕ್ಕೆ ಬರ್ತೈತೆ ಒಂದ್ರಾಗ ಎರಡು. ಅವು ಯಾಕೆ ಕಟ್ ಮಾಡ್ತೀವಿ ಅಂತ ಹೇಳಿದ್ರೆ ಆ ತವಿ ಒಳಗೆ ಫ್ರೈ ಕರೆಕ್ಟ್ ಆಗಂಗಿಲ್ಲ ರೀ ಅವು, ಅದಕ್ಕೆ ಒಂದ್ರಾಗ ಎರಡು ಕಟ್ ಮಾಡ್ತೀವಿ.
ಹ್ಞೂ
ಅವು ಸೈಜ್ ಮಸ್ತ್ ಅದಾವೆ ರೀ, ಸಿಂಗಲ್ ಸಿಂಗಲ್ ಕರ್ದು ಬಿಡ್ತೇನೆ. ಒಂದು ಮೂರು ಸಾರನೆ ಹಾಕಾಕ್ರಿ.
ಮೂರ ಹಾಕ್ತಿ ಸಾರ್ನಾಗ, ಇನ್ನೊಂದು ಹಾಕ್ಬೇಕಿಲ್ಲ?
ಹ್ಞೂ ಯಾಕಂದ್ರೆ ಹುಡುಗರು ತಿನ್ನಂಗಿಲ್ಲ, ನಾವು ನೀವು ಅಷ್ಟೇ ತಿನ್ನೋದು ಸಾರ್ನಾಗೇನು.
ಹ್ಞೂ ಆಮ್ಯಾಗ ಇನ್ನೊಂದು ಏನ್ರಿಪ್ಪ ಅಂತ ಹೇಳಿದ್ರೆ, ಸಾರ್ನಾಗಿನ ಮೀನದಕ್ಕಿಂತ ಏನು ಫ್ರೈ ಮಾಡ್ತಾರಲ್ರಿ ಆ ಮೀನು ಸೂಪರ್ ಆಗಿರ್ತಾವು. ಈಗ ನೋಡ್ರಿ, ಫ್ರೈ ಮಾಡೋಕೆ ಏನೇನು ಹಾಕೊಳಕತ್ತಾಳ ಸುಮ್ಮನೆ. ಫಸ್ಟ್ ಏನೋ ಅರ್ಶಿನ, ನೆಕ್ಸ್ಟ್ ಏನೀಗ ಖಾರ.
ಹ್ಞೂ ಖಾರದ ಪುಡಿ.
ಯಾವ ಖಾರ ಅದು? ಗುಂಟೂರು ಗುಂಟೂರು.
ಹಾಂ ಏ ಸಾದಾ.
ಇದನ್ನೀಗ ಮಸಾಲೆ.
ಹ್ಞೂ ಧನಿಯಾ ಪೌಡ್ರ್ ಅದು,
ಧನಿಯಾ ಪೌಡರ್. ಧನಿಯಾ ಅಂದ್ರೇನು? ಕೊತ್ತಂಬರಿ ಅಲ್ಲ?
ಕೊತ್ತಂಬರಿ ಕಾಳು.
ಕೊತ್ತಂಬರಿ ಕಾಳಿನ ಪುಡಿನೇ ಇದು?
ಹ್ಞೂ, ಹುರಿದು ಪೌಡ್ರ್ ಮಾಡಿರ್ತಾರೆ ಇದನ್ನ.
ಹ್ಞೂ
ಅದು ಪ್ಯೂರ್ ಅದು.
ಹ್ಞೂ ಹ್ಞೂ
ಮೊನ್ನೆ ಮಾಮ ತೊಗೊಂಬಂದಾರ ಚಲೋ ಅದ ಅಂತ ಹೇಳಿ.
ಹ್ಞೂ ನಿಮ್ಮ ಮಾಮವ್ರ ಕಡೆ ಏನು ಮಸಾಲೆ ಐಟಮ್ ಎಲ್ಲ ಸಿಗ್ತಾವೆ?
ಇದು ಗರಂ ಮಸಾಲ.
ಫ್ರಿಜ್ನಾಗ ಇಟ್ರೆ ಕೋಲ್ಡ್ ಆಕತ್ತನ ಅದು ಮಸಾಲ ಗರಂ ಇದ್ದಿದ್ದು ಅದು ಗರಂ ಇರ್ತೈತಿ
ಏನು ರೀ? ಹ್ಞೂ ಹ್ಞೂ ಇಲ್ಲ, ಕೋಲ್ಡ್ ಆಕತಿ.
ನೋಡ್ರಿ. ಅದಕ್ಕೆಲ್ಲ ಈಗ ಮಸಾಲೆ ಹಾಕೋದು ಕಂಪ್ಲೀಟ್ ಆಯ್ತು ಇಲ್ಲ ಅನ್ನೋ ಗೊತ್ತಿಲ್ಲ ರೀ.
ಈ ಆಗಿಲ್ಲ ಆಗಿಲ್ಲ ಇನ್ನು.
ಮತ್ತೇನು ಹಾಕ್ಬೇಕು?
ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕೇನೆ?
ಹ್ಞೂ, ಉಪ್ಪಿಲ್ಲ ಅಂದರೆ ನೀವು ಎಂಥ ಬೆಕ್ಕದ ಮಸಾಲೆ ಹಾಕಿ ಮಾಡಿರಿ ನೀವು, ಅದು ಬಾಯಿಗೆ ರುಚಿ ಕೊಡೋದಿಲ್ಲ.
ಹ್ಞೂ
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂಥೇಳಿ.
ಹೌದಾ. ಇದೇನು ಅಲ್ಲ ಬೆಳ್ಳುಳ್ಳಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ನೋಡ್ರಿ.
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್.
ಹಿಂಗೆ ಒಮ್ಮೆ ಮಿಕ್ಸಿ ಒಳಗೆ ಅರ್ದು ಇಟ್ಕೊಂಡ್ಬಿಡ್ತೀವಿ ನಾವು ಬಟ್ಟಲ್ದಾಗ. ಆಮ್ಯಾಗ ಆಮ್ಯಾಗ ಪಲ್ಯಕ್ಕೆ ಎಷ್ಟು ಬೇಕು, ಆಮ್ಯಾಗ ಏನೋ ರೆಸಿಪಿ ಮಾಡಿರಿ ಬೆಳ್ಳುಳ್ಳಿ ಅಲ್ಲ ಇದ್ರೆ ಚಲೋ ಅನಿಸ್ತೈತಿ.
ಅದು ಈಗ ಫ್ರಿಜ್ ಐತೆ ಅಂತ ಹೇಳಿ
ಇದೇನು ಖಾರ, ಹಸಿ ಖಾರ.
ಸ್ವಲ್ಪ ಹಸಿ ಖಾರ ಹಾಕಣ, ಟೇಸ್ಟ್ ಕೊಡ್ತೈತಿ ಇದು ಬಾಯಿಗೆ.
ಹ್ಞೂ ಒಣ ಖಾರ ಹಾಕಿ ಆಮ್ಯಾಗ ಹಸಿ ಖಾರ ಹಾಕಿ ಮತ್ತೆ ನೋಡೋಣ ಖಾರ ಭಾಳ ಆಕೈತಿಲ್ಲ ಅಂಥೇಳಿ ತಿಂದ್ಮ್ಯಾಗ ಗೊತ್ತಾಕತ್ತದ.
ಹ್ಞೂ, ನಿಂಬು
ನಿಂಬು
ಹುಳಿ ಕಡಿಮೆ ಐತದ, ಸಾರಿಗೂ ಬೇಕು ಹುಳಿ, ಅದಕ್ಕೆ ನಿಂಬೆಹಣ್ಣು ಅದಾವೆ.
ಹ್ಞೂ
ಒಂದು ನಿಂಬೆಹಣ್ಣು ಹಿಂಡ್ತೀನಿ, ಆಮೇಲೆ ಸ್ವಲ್ಪ ಆಮೇಲೆ ಇದನ್ನು ಹಾಕ್ತೇನೆ ರೀ,
ಅಂದ್ರೆ ನೀ ಇದಕ್ಕೆ ಇದು ಹೊಡಂಗಿಲ್ಲ ನನಗೆ ಹುಂಚಿ ಹುಳಿ.
ಸ್ವಲ್ಪ ಹಾಕ್ತೇನೆ ರೀ. ಅದ್ರ ಪೂರ ಅದಕ್ಕೆ ಹಾಕ್ಬಿಟ್ನಂದ್ರೆ ಸಾರಿಗೆ ಬೇಕು ಹುಳಿ, ಅದಕ್ಕೆ ಸ್ವಲ್ಪ ಇದಕ್ಕೆ ನಿಂಬೆಹಣ್ಣು ಹಾಕಿದ್ರೆ ನಡಿತೈತಿ.
ಹ್ಞೂ ಹೌದಾ? ಒಂದು ಪೂರ ಹಿಂಡಿತೇನೆ.
ಹ್ಞೂ, ಬೀಜ ತೆಗಿತೇಳ್ರಿ ಫಸ್ಟ್.
ಬೀಜ ಭಾಳ ಸಾರ್ತಾವು, ನಿಂಬೆ ಹಣ್ಣಿನ ಬೀಜ ಸಿಕ್ಕಾಪಟ್ಟೆ ಸಾರ್ತಾವ ನೋಡವು. ಆಮ್ಯಾಗ ಹಿಂಗೆ ಕಟ್ ಮಾಡ್ಬೇಕು ಮೀನಕ್ಕೆ, ಹಿಂಗೆ ಹಂಗೆ ಕಟ್ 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 ಹೊಡೆದ್ರೆ ಯಾಕೆ ಗೊತ್ತಾನೆ, ಅದ್ರೊಳಗೆ ಮಸಾಲೆ ತುಂಬ್ತೈತಿ, ಮೀನ ಇನ್ನೂ ಟೇಸ್ಟಿ ಆಕೈತಿ. ಈಗ ನೀ ಕಟ್ ಮಾಡಿದಲ್ಲ ಅದು ಮೀನ ಕರೆಕ್ಟಾಗಿ ಮಸಾಲೆ ಹಿಡ್ಕೊಳಂಗಿಲ್ಲ ಅದು.
ಹ್ಞೂ, ಹಿಡ್ಕೊಂತೈತ್ರ
ಹ್ಞೂ ಹಿಡ್ಕೊತದ ಹಂಗೇನಿಲ್ಲ.
ಯಾಕಂದ್ರೆ ಇಲ್ಲಿ ಮಟನ ತೆಗ್ದಾರ ಅಮ್ಮ ಅದನ್ನು.
ಹ್ಞೂ ಅಂದ್ರೆ ಕಟ್ ಮಾಡಿದ್ರೆ ಇನ್ನೂ ಮಸ್ತ್ ಹಿಡ್ಕೊತದ ಅಂತ ನನ್ನ ಅಭಿಪ್ರಾಯ. ತುಂಬ ಇದಕ್ಕೆ ಹುಂಚಿ ಹುಳಿ, ನಾನು ಹುಂಚಿ ಹುಳಿ ಹುಂಚಿ ಹುಳಿ ಅನ್ನಕತ್ತ ಒಂದು ಇಪ್ಪತ್ತು ಸಲ ಅಂದಿನ ಹೋಗಿ ನಾನು ಈಗ ಕಡೆಗೆ ನಾ ಹೇಳೋದಕ್ಕಾರ ಹಿಂಡೆ ಬಿಡು ನೀನು, ಹಾಕೇ ಬಿಡು
ಅಷ್ಟ ಮಾಡ್ತಾನಂತ. ಮೀನಕ್ಕೆ ಹಿಂಡ್ಲೆ ನಿಮ್ಮ ಬಾಯಾಗ ಹಿಂಡ್ಲೆ.
ಮೀನಕ್ಕೆ ಹಿಂಡೆ. ನಾ ಹೆಂಗಾದ್ರು ತಿಂತೀವಲ್ಲ ಮೀನ.
ಫಸ್ಟ್ ನಾವು ಮೀನ ಮಾಡ್ಬೇಕು, ಮೀನದ ಅಡುಗೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀವಪ್ಪ ಅಂದ್ರೆ ಎಲ್ಲ ಮೊದ್ಲು ಫ್ರೈಗೆ ಏನೈತಲ್ರಿ ಹಾಕಿ ಇವನ್ನ ಮಸ್ತ್ ಕಲಿಸಿ ಇಟ್ಬಿಡ್ಬೇಕ್ರಿ ಇವು.
ಹ್ಞೂ
ಇವು ಎಷ್ಟು ನೆನಿತಾವಲ್ಲ ಅಷ್ಟು ಟೇಸ್ಟ್ ಆಕ್ಕವು ಇವು.
ಎರಡು ದಿನ. ಹ್ಞೂ
ನಾವು ಅಂದ್ರೆ ಅನ್ನ ಸಾರು ರೊಟ್ಟಿ ಮಾಡೋ ಮಟ ಅಂದ್ರೆ ಮಸ್ತ್ ಆಕ್ಕವ್ರಿ ಇವು.
ಎಷ್ಟು ನೆನಿತಾವು ಅಷ್ಟು ಟೇಸ್ಟ್ ಆಕ್ಕಾವು.
ಹ್ಞೂ,
ಹಂಗಂತೇಳಿ ಒಂದು ಎರಡು ಮೂರು ದಿನ ಇಟ್ಟರೆ ನಡೆಯಂಗಿಲ್ಲ, ಮತ್ತೆ ಅಷ್ಟೇ ಒಂದು ತಾಸು ಎರಡು ತಾಸು ಅಷ್ಟೇ ಇಡ್ಬೇಕು.
ಇಲ್ಲ ಇಲ್ಲ, ಹಂಗೆ ನೀವು ಇವತ್ತು ರಾತ್ರಿ ಕಲಸಿಟ್ಟು ಮತ್ತೆ ಬೆಳಿಗ್ಗೆ ಫ್ರೈ ಮಾಡಿರಿ, ಇನ್ನೂ ಟೇಸ್ಟ್ ಆಕಾವು.
ಹ್ಞೂ ಹೌದಾ?
ಹ್ಞೂ ಫ್ರಿಜ್ಜಾಗ ಇಟ್ಬಿಟ್ವಿ ಅಂದ್ರೆ ಬೆಳಿಗ್ಗೆ ಫ್ರೈ ಮಾ ಯಾಕಂದ್ರೆ ಮಸ್ತ್ ನೆಂದು ಬಿಟ್ಟಿರ್ತಾವ್ರಿ ಅವು.
ಹ್ಞೂ ಫ್ರಿಜ್ನಾಗ ಇಟ್ಟರೆ ಟೇಸ್ಟ್ ಆಗಂಗಿಲ್ಲ, ಮೀನ ಜೀವಂತ ಆಕಾವ ನೋಡು.
ಥಂಡಿ ಹೊಡ್ತಕ್ಕೆ.
ಹ್ಞೂ
ಒಂದು ಕೆ ಜಿ ಸ್ವಲ್ಪ ಅದ ನೀವು.
ಹ್ಞೂ ಇಲ್ಲ ಕರೆಕ್ಟ್ ತುಟ್ಟದ ಮೀನ ಮತ್ತೆ
ಹೌದು, ಏಳ್ನೂರು ರೂಪಾಯಿ ಅಂತ ಕೆ ಜಿಗೆ. ಒಂದು ನೂರ ಐವತ್ತು ರೂಪಾಯಿಗೆ ಒಂದು ಕೆ ಜಿ ಮೀನು.
ಮೀನ ತುಟ್ಟದಾವು. ಅದ್ರಾಗ ಬಾಂಗಡ ಐತಲ್ಲ, ಬಾಂಗಡ ಮೀನ ಭಾರಿ ಟೇಸ್ಟ್ ಇರ್ತೈತಿ, ಮಸ್ತ್ ಟೇಸ್ಟ್ ಮೀನ ಇದೆ.
ಹ್ಞೂ
ಸೊಳ್ಳೆ ರೆಡಿ ಆತೆ.
ಹ್ಞೂ
ಈಗೇನು ಫಸ್ಟ್ ಸಾರು ಮಾಡ್ತೇನೆ.
ಹ್ಞೂ ಫಸ್ಟ್ ಸಾರು ಮಾಡ್ತೀನಿ, ಆಮೇಲೆ ಒಂದು ಸೈಡ್ ಅನ್ನಕ್ಕೆ ಇಡ್ತೀನಿ, ಆಮೇಲೆ ರೊಟ್ಟಿ ಮಾಡ್ತೀನಿ. ರೊಟ್ಟಿ ಮಾಡೋದಾದ್ಮೇಲೆ ಲಾಸ್ಟ್ ಮೀನ ಕರಿತೀನಿ.
ಮಮ್ಮಿ, ಈಗೇನಿದೆ ಹಿಟ್ಟು ಸನ್ಸಾತಿ?
ಓಮ. ಹ್ಞೂ ಹಿಟ್ಟು ಸಾಣಿಸಿ ಅದು ಸ್ವಲ್ಪ, ಯಾಕಂದ್ರೆ ಹೊಸ ಹಿಟ್ಟಲ್ಲ, ಮೊನ್ನೆರ ಹಾಕಿಸ್ಕೊಂಬಂದೀವಿ.
ಹ್ಞೂ
ಅದು ಜಿಗುಟೈತೋ ಹೆಂಗೈತೋ ನೋಡ್ತೀನಿ ಒಂದು ಸರ. ಅದು ಕಲಿಸಿದ ಮೇಲೆ ಗೊತ್ತಾಕತಿ. ಬಿಸಿನೀರು ಹಾಕಿ ಅದು ಕಲಿಸಿ ಒಂದು ರೊಟ್ಟಿ ಮಾಡಿ ನಿಮ್ಮ ನೀವು ನೋಡಿ, ಆಮೇಲೆ ನಿನಗೆ ಬಿಟ್ಟು ಕೊಡ್ತೀನಿ ತಡ್ರಿ ರೊಟ್ಟಿ ಮಾಡೋಕೆ.
ಹ್ಞೂ ಹಾಂ
ಆಚೆ ಕಡೆ ನಾ ಮೀನಾ ಕರಿತೀನಿ, ಈಚೆ ಕಡೆ ನೀ ರೊಟ್ಟಿ ಮಾಡುವಂತೆ.
ಹ್ಞೂ ಆತು ತಗೋ ಮಮ್ಮಿ.
ಅದು ಸಿಟಿ ಹಾಕತ್ತೆ ಅಲ್ಲಿ ಮಟ ಅನ್ನದ್ದು.
ಹ್ಞೂ ಚಾ ಚಲೋ ಆಗಿತ್ತಾ?
ಚಾ ಮಸ್ತಾಗಿತ್ತು.
ಮಸಾಲೆ ಚಾ.
ಬೆಳಗ್ಲಿಂತ್ರ ಚಾನ ಕುಡ್ದಿದ್ದಿಲ್ಲ ನಾನು.
ಹ್ಞೂ
ಹ್ಞೂ ಅವು ಹಾಲು ಒಂದು ಖಾಲಿ ಆಗ್ಬಿಟ್ಟಿದ್ವ.
ಹ್ಞೂ
ಆಮೇಲೆ ನಮ್ಮದು ವಿಡಿಯೋ ಮಾಡೋದು ಅವಸರದಾಗ ಹಂಗೆ ಹೋಗ್ಬಿಟ್ಟಿವಿ ನಾವು ಅಲ್ಲಿ.
ಹೌದು.
ವಾ ಹೆಂಗಕ್ಕೆ ಸಾನಿಯಾ ಇದು ಇದನ್ನು ನೋಡಿ ಇಲ್ಲಿ ಎಲ್ಲ ನುಚ್ಚು ನುಚ್ಚು.
ಏನು? ಯಾರವ್ರು?
ನಾವು ಅಲ್ಲಿ ಚಲೋ ಹಾಕ್ತಾರಂತೇಳಿ ಅಲ್ಲಿ ಕೆಳಗೆ ಮನೆ ಕಡೆ ತೊಗೊಂಡು ಅಂದ್ರೆ ಅವ್ರು ಹೆಂಗೆ ಹಾಕ್ಯಾರ ನೋಡಿ ಇದನ್ನು. ಅದೇ ಪೂರ ನುಚ್ಚು,
ಅವ್ರಿಗೆ ನನ್ನ ಹೆಸರು ಹೇಳಬೇಕಾಗಿತ್ತಲ್ಲ.
ನೀವು ಪೂರ ನುಚ್ಚು ಐತ್ವಾ ಇದು. ಇದು ಅಂಬ್ಲಿ ಮಾಡ್ತಾರಲ್ಲ, ಅಂಬ್ಲಿ ಗೋಡಿಸಿರ್ತೀವಲ್ಲ ಹಂಗೆ ಐತಿ ಇದು ನುಚ್ಚು.
ಹ್ಞೂ
ಸಾನಿಯಾ, ನೀನು ರೊಟ್ಟಿ ಮಾಡಾಕತ್ತಿ
ಹ್ಞೂ ಹಾಂ.
ಏನು ಫಿಶ್ ಫ್ರೈನ ಈಗ?
ಹಾಂ, ನಾ ಒಂದು ಸೈಡ್ ಇಲ್ಲಿ ಮೀನ ಫ್ರೈ ಮಾಡ್ತೀನಿ, ಆಕೆ ರೊಟ್ಟಿ ಮಾಡಾಕತ್ತಾಳ.
ಹ್ಞೂ
ಅಂದ್ರೆ ಪಟ ಪಟ ಆಗ್ಬಿಡ್ತೈತ್ರಿ.
ಹೌದಾ, ಟೈಮನ್ನು ಈಗ ಎಂಟೂವರೆ ಆತೆ.
ಹ್ಞೂ
ತಮನ್ನ
ತಮ್ಮನ್ನ ತೊಳಗೆ ಹೋಗಿರ್ಬೇಕ್ರಿ.
ಹ್ಞೂ
ಮೀನಾನು ನೋಡ್ರಿ ಮಸ್ತ್ ನೆಂದ್ಬಿಟ್ಟವ್ರಿ ಈಗ.
ಹ್ಞೂ ಆ್ಯಕ್ಚುಲಿ ಇದಕ್ಕೆ ಗಿರಿ ಹಾಕ್ಬೇಕು. ಗಿರಿ ಹಾಕಿದ್ರೈತಲ್ಲ ಮಸಾಲೆ ಮಸ್ತ್ ಹಿಡ್ಕೊಂಡಿರ್ತದೆ.
ಇನ್ನೊಂದು ಸರ ಹಾಕ್ತವ್ರಿ, ಗೆರೆ ಗೆರೆ ಅನ್ನಕತ್ತೀರಿ ನೀವು.
ಹ್ಞೂ
ಇನ್ನೊಂದು ಸರ ಹಾಕಿ
ನನಗಲ್ಲ ಮೀನಕ್ಕೆ.
ನೋಡ್ರಿ, ನಾವು ಏಳು ಗಂಟೆಲಿಂತ ಸ್ಟಾರ್ಟ್ ಮಾಡಿದ್ವಿ ಅಡುಗೆ ಮಾಡೋಕೆ. ಟೈಮ್ ಈಗ ಒಂಬತ್ತು ಗಂಟೆ ಆತ್ರಿ. ಈಗ ಊಟಕ್ಕೂ ಕುತ್ಕೊಂಡಿರಿ, ಯಾಕಂದ್ರೆ ಮಧ್ಯಾಹ್ನ ನಾವು ಊಟನ ಮಾಡಿಲ್ರಿಪ್ಪ. ಅಲ್ಲಿ ಹೋಗಿ ಬಂದ್ವಲ್ರಿ ನಾವು ವಿಡಿಯೋ ಮಾಡಕ್ಕೆ. ಈಗ ನೋಡ್ರಿ, ಮೀನದ ಸಾರು ಮಸ್ತ್ ರೆಡಿ ಆಗೈತ್ರಿ, ಮೀನದ ಫ್ರೈ ರೆಡಿ ಆಗೈತ್ರಿ, ತಾಟ್, ಚರಿಗೆ, ಆಮೇಲೆ ಅನ್ನದ ಕುಕ್ಕರ್, ರೊಟ್ಟಿ ಜೊತೆ ಸ್ವಲ್ಪ ಉಳ್ಳಾಗಡ್ಡೆ. ಈಗ ಊಟ ಮಾಡೋಣ ತಮ್ಮನ್ನ?
ಮಮ್ಮಿ, ನನಗೆ ಉಳ್ಳಾಗಡ್ಡಿ ಬೇಡ.
ಬೇಡ.
ಬೇಡ, ನನ್ ನಿಂಬೆಹಣ್ಣು ಬೇಕು.
ಹ್ಞೂ ಏ ನಿಂಬೆಹಣ್ಣು ಮೊದ್ಲ ಸಾರು ಹುಳಿ ಆಗೈತೆ.
ಆಯ್ತು ನೋಡು ಸುಮ್ಮನೆ.
ಇದ್ರಾಗ ಉಣ್ಬಾರ್ದು ನಿಂಬೆಹಣ್ಣು, ಚಿಕನ್ ಮಟನ್ನಾಗ ಊಟ ಮಾಡ್ಬೇಕು ಇದ್ರಾಗ. ಯಾಕಂದ್ರೆ ನಾವು
ಇದ್ರೊಳಗು ಅಂದ್ರೆ ಇದ್ರ ಟೇಸ್ಟ್ ಆಕೈತೆ ತಗೋಬೇ.
ನೀನು ಊಟ ಮಾಡಿ ಮೇಲೆ ನಕ್ಕೊಂತ ಕುಂದ್ರಂತಗ.
ಯಾವಾಗವೇ ಮಮ್ಮಿ, ಯಾರ್ಯಾರ ನೆಕ್ಕಂತ ಕುಂದಿರ್ತಾರನ್ಬೇ.
ಹ್ಞೂ ಹಾಕ್ತಾರ ಸಾರು ನೀವು?
ಹ್ಞೂ.
ಹಾಕ್ರಿ ಎಲ್ಲಾರ್ಗ ತಾಟ್ನ.
ಮಮ್ಮಿ, ಏನಿದ್ ಬೆಳಗ್ಗೆ ಬೆಳಗ್ಗೆ ಅದು ಸೀರೆ ಹೊರಗೆ ತಂದ್ಬಿಟ್ಟೆಲ್ ನೀ?
ಓಮ. ಇಲ್ಲ, ಈ ಥರದ ಜಂಪರ್ ಎಂತ ಅಂತ ನೋಡಿ ಇದನ್ನು ಹೊಲ್ಯಾಕ ಕೊಡ್ತೀನಿ ಈಗ ಸಣ್ಣ ಅಪ್ಪನ ಕಡೆ.
ಹೊಲಕ್ಕೆ ಕೊಡ್ತೇನಾ?
ಹ್ಞೂ.
ಅದು ಮೊದ್ಲಿನ ಸಾರಿದು
ಯಾವ್ದು?
ಬಡೇಮಿ ಕಡೆ ಫಸ್ಟ್ ತಗೊಂಡ್ ಬಂದಿದ್ಯಲ್ಲ.
ಅದನ್ನ ಅದನ್ನೆಲ್ಲ ಕೂಡ ಕೊಡ್ತೀನಿ ಈಗ ಹೊಲ್ಯಾಕ.
ನಿಂದು ಭಾಳ ಬಿಡು ಮಮ್ಮಿ, ಎಲ್ಲ ಬಂದಿದ್ದ ಸೀರೆ ಇನ್ನ ತಗೊಂತೇನ? ಇದ್ರ ಬ್ಲೌಸ್ ನನಗೆ ಹೊಲಸ.
ನಿನಗೆ ನಿನಗೆ ಯಾಕೆ ಹೊಲಸ್ಲಿದ್ನ?
ಹ್ಞೂ.
ನಾನು ಇಷ್ಟಪಟ್ಟು ತೊಗೊಂಡೇನು,
ನಾ ಸನಾಪ ಅವ್ನ ಮದ್ವೆಗೆ ಹಾಕೊಂತೇನೆ, ಆಗೋದಿಲ್ಲ. ಹ್ಞೂ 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 ನೀ ಎಲ್ಲ ಇಷ್ಟಪಟ್ಟ ತಗೊಂಡಿರ್ತಿ.
ನಾ ಇಷ್ಟಪಟ್ಟು ತೊಗೊಂಬಂದೇನವ ಇದು.
ಆಗೋದಿಲ್ಲ ಮಮ್ಮಿ, ನನ್ಗೆ ಹೊಲಸ ಕೇಳೋದಿಲ್ಲ ನೋಡ, ಆಗೋದಿಲ್ಲ ನನಗೆ.
ಈಗ ಡ್ರೆಸ್ ಉಟ್ಕೊ, ಇದ್ರೊಳಗೆ ಸೀರೆ ಉಟ್ಕೊಂತೇನೆ.
ನನಗೆ ನನ್ನ ಇಷ್ಟ ಅದು.
ಇದು ನೋಡ್ದೇನೆ ಎಷ್ಟು ಹೊಜ್ಜೆ ಐತನ ಸೀರೆ. ನೀವು ಉಟ್ಕೊಂಡೆ ಅಂದ್ರೆ ಎಲ್ಲ ಮ್ಯಾಲೆ ಹೇಳಕ್ ಬರೋದಿಲ್ಲ, ಅಷ್ಟು ಹೊಜ್ಜೆ ಐತಿ ಇದು.
ಇರ್ರಿ ತಗೋ.
ಬೇಡ ಬೇಡ,
ಹ್ಞೂ ಹ್ಞೂ ಹ್ಞೂ
ಸುಮ್ಕುಂದ್ರ ನೀ ಇದು ಮಾಡ್ದೆ. ಇಲ್ಕ ನಾನು ವಾಪಸ್ ಕೊಟ್ಬಿಡ್ತೀನಿ ನೋಡಿ ಬಡಮಿ ಹೋಗಿ.
ಹಾಂ ಹಾಂ, ಕೊಡು, ವಾಪಸ್ ಕೊಡು.
ನನಗೂ ಬೇಡ, ಆಕಿ ಬೇಡ ತಗೋ. ಈಕೆ ನನ್ನ ಕೂಡ ಜಗಳ ಮಾಡಕತ್ತೆ, ನಾನು ಹೊಲದ ಜಂಪರ್ ಅಂತಂದು ಹೇಳಿ ಬ್ಯಾಡ ತಗೊಂತ ಹೊಪ ವಾಪಸ್ ಕೊಟ್ಬಿಡ್ತೀನಿ ನೋಡು.
ಹಾಂ, ವಾಪಸ್ ಕೊಡು. ಹ್ಞೂ, ಆಗೋದಿಲ್ಲ, ನಂದ ಬ್ಲೌಸ್ ಹೊಲಸು.
ಹ್ಞೂ ನಾನು ನನ್ನ ಅಳತಿ ಹೊಲಿಸ್ಕೊಂತೀನಿ, ಹಂಗೇನು ಬೇಕಂದ್ರೆ ನೀನು ಹಿಡಿದು ಹಾಕಿಸ್ಕೊಂತ ತಗೋ, ಅಂದ್ರೆ ಇಬ್ರಿಗೆ ಹಾಕತ್ತದ.
ಹ್ಞೂ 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 ಆಗೋದಿಲ್ಲ. ಹ್ಞೂ ಹ್ಞೂ ನಾ ಇದ್ರಾಗ ಡಿಸೈನ್ ಹೊಲಿಸ್ಕೊಂತೀನಿ.
ಸುಮ್ ಕುಂದ್ರ. ಡಿಸೈನ್ ನಾನು ಡಿಸೈನಿಂದ ಹೇಳೀನಿ ತಗೋ.
ಹ್ಞೂ ಹ್ಞೂ ಹ್ಞೂ
ಸುಮ್ ಕುಂದ್ರ ಸಣ್ಣ ನನ್ನ ಜೋಡಿ ಬೆಳಗ್ಗೆ ಬೆಳಗ್ಗೆ ಎದ್ದು ಜಗಳ ಮಾಡಬೇಡ.
ನನಗೂ ಆಗೋದಿಲ್ಲ.
ನಿನ್ನ ಡ್ರೆಸ್ ನಾ ಹಂಗೆ ಕೇಳ್ತ ನಾನು, ನಾ ಉಟ್ಕೊಂತ ಕೊಡು, ನಾ ಉಟ್ಕೊಂತ ಕೊಡು ಅಂತೇಳಿ. ಹಾಂ,
ಹ್ಞೂ ಹ್ಞೂ ಹ್ಞೂ
ಸುಮ್ ಕುಂದ್ರ ನೋಡೋಣ ತಗೋ ಏನಾಕತ್ತೆ. ತಮ್ಮನ್ನ ಬೂಟ್ ಹಾಕೊಂಡೆ.
ಹ್ಮ್ ಹ್ಮ್
ಹ್ಞೂ ಇಲ್ಲೇ ಸಹ ಹೋಗ್ಬಿಡುವ ಟ್ರೈನ್ ಹಳಿ ಕಡೆ. ಅಲ್ಲೇನು ಇದು ಮಳೆ ಬಂದಿಲ್ಲ, ಬಿಸಿಲೈತಲ್ಲಿ, ಒಣಗಿರ್ತೈತೆ ಅಲ್ಲಿ ನೆಲ. ಏನ ಹ್ಞೂ ಕರೆಕ್ಟ್ ಆಗತ್ತತಿಲ್ಲ ಅದು.
ಹ್ಮ್ ಹ್ಮ್
ಹ್ಞೂ ಬಿಡ, ತಗೋ ಊಟದ ಬ್ಯಾಗ್.
ತಡಿ ಬೇಗ ಸ್ವಲ್ಪ.
ಬಾಯ್ ಬಾಯ್.
ಬಾಯ್. ಹಿರೇ ಹಾಯ್, ಕ್ಯಾ ಕರಿ ಮೈ?
हाय. मैं आता बोलो.
आटा बना रही, आटा बना रही ना मैं रोटी बना रही बोलना, रोटी बना रही क्या?
दूध भैया. हाँ.
किसे?
मम्मी.
नानाक?
हाँ.
ಹ್ಮ್ ರೀ ನಿಮ್ದ ಚಲೋ ಅಲ್ರಿ, ರೊಟ್ಟಿ ಮಾಡ್ಕೊಡ್ದ ಅಂತ ಹಿರಮ್ಮ.
ಹ್ಞೂ ಹ್ಞೂ
ಏ मुम्मी नहीं रख लेना तू रोटी बनाती नहीं? बनाती किसे किसे बना के देती मैं? यूं करना वो देखे अरे फिर देखे देखो सोनिया कर रही अरे
मैं
ಪಟಾಸಿ ಅಲ್ಲ ಅಲ್ಲ ಈ ಅಲ್ಲ ಕರ್ನ ಏಕೆ ಕಿಚುವ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಸೀರೆ.
ಹ್ಮ್
ಅದು ನೀವು ಸೀರೆ.
ಇವ್ ಇವನ್ ತೊಗೊಂಡ್ ಎಲ್ಲಿ ಹೊಂಟೀನಿ ಹೇಳ್ರಿ?
ಹ್ಞೂ ಮಾರಾಕೊಂಟೇನ?
ಹ್ಮ್ ನಮ್ಮ ಸಣ್ಣ ಜಂಪರ್ ಹೊಲ್ದು ಕೊಡ್ತೀನಿ ತೊಂಬ ಮಮ್ಮಿ, ಎಲ್ಲರೂ ಹೊಲ್ದ ಹೊಲೆ ಆಗ್ಯಾವು, ನೀನು ಒಂದಿಷ್ಟು ಪಟ ಪಟ ಹೊಲ್ದು ಕೊಡ್ತೀನಿ ಅಂದ್ಲ.
ಹಾಂ ಹ್ಞೂ ಹ್ಞೂ
ಅದಕ್ಕೆ ಹೊಲ್ದು ಕೊಡುವ ಮೊದ್ಲು ನನಗೆ ಈ ಜಂಪರಿನ ಹೊಲ್ ಇವು ಈ ಸೀರೆ ಜಂಪರ್ ಹೊಲ್ದು ಕೊಡು, ಡೈಲಿ ಯೂಸಿನ.
ಹೌದಾ? ಈ ನೀ ಹೊಸ ಸೀರೆ ತೊಗೊಂಬಂದು ನೀವು ಒಂದಿನ ಹಾಕೊಂಡಿಲ್ಲ ಹೋಗಿ.
ಹ್ಞೂ ಈಗ ಅದ ಜಂಪರ್ ಹೊಲ್ದಿಲ್ಲ ಅಂತೇಳಿ ಹಾಕೊಂಡಿಲ್ಲ. ಈ ಜಂಪರ್ ಹೊಲ್ಸಿದಂದ್ರ ಮತ್ತೆ ಎರಡು ವರ್ಷ ಮಟ್ಟ ಇವನ ಹಾಕ್ಯಾದ.
ಆ ಸಾರೆ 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 ಸಾರೆ.
ಹ್ಞೂ ನಾ ಇಲ್ಲ.
ನಾವು
ಹ್ಞೂ ನಜ್ಮ ಇದ ನೋಡಿ ಚಾಚಿ ಕಡೆ ಮನ್ ತಂದ ಸೀರೆ ಚಲೋ ಐತಲ್ಲ?
ಹ್ಮ್ ಹೌದು, ಚಲೋ ಐತಿ ನೋಡ್ರಿ, ಮಸ್ತ್ ಐತಿ.
ನಾನು ಬಿಚ್ಚಿದ್ದ ಇಲ್ವಾ, ಈಗ ಜಂಪರ್ ಹೊಲ ಕೊಡ್ಬೇಕಂತ ಹೌದಿಲ್ರಿ?
ಮಸ್ತ್ ಸೀರೆ ಭಾರಿ ಐತ್ರಿ, ಭಾರಿ ಐತಿ ಸೀರೆ, ಮಸ್ತ್ ಐತಿ. ಕಲರ್ ಗಿಲರ್ ನೋಡಲ್ಲ ಎಷ್ಟ್ ಚಂದ ಐತಿ.
ಅದ್ ನೋಡಿದ್ರಲ್ಲ ಸುಲ್ತಾನ್ ಹೆಂಗ್ ಮಾಡತ್ತಿದ್ದ, ಸೆರಗ್ ಚಂದ ಐತಲ್ಲ?
ಹ್ಮ್ ಹ್ಮ್ ಭಾರಿ ಐತಿ ಸರ.
ಇವು ಹೊಸ ನಮ್ನಿ ನೋಡ್ರಿ ಇವು ಈಗ.
ಜಂಪರ್ ಚಲೋ ಬಂದೈತಿ ನೋಡ್ರಿ, ಬ್ಲೌಸ್ ಭಾರಿ ಬಂದೈತಿ ಪ್ಲೇನ್.
ಆ ಮಸ್ತ್ ಐತಲ್ಲ, ದೊಡ್ಡದೈತ್ವಾ ಜಂಪರ್.
ಹ್ಮ್
the ಅಲ್ಲಿ ಮಠ ಐತ್ ನೋಡು.
ಇಲ್ಲ ಚಾಚಿ, ಇಲ್ಲಿ ಮಠ ಇಲ್ಲದ.
ಇಲ್ಲಿ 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 ಇಲ್ಲಮ್ಮ, ಇಲ್ಲಿ ಇಲ್ಲೇ ಇಲ್ಲಿ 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 ಐತ್ ನೋಡದ.
ಅಲ್ಲ, ಅಲ್ಲೇ ಐತದ. ಹಾ, ಅಲ್ಲ ಅಲ್ಲೇ ಐತ.
ಹ್ಮ್ ಅಷ್ಟು ದೊಡ್ಡದೈತ್ ನೋಡ.
ಇಲ್ಲ ಐತಿ ನೋಡ್ರಿ, ಇಷ್ಟ ಐತಿ ನೋಡ್ರಿ, ಮಸ್ತ್ ಬಂದೈತಿ.
ಹ್ಮ್ ದಡಿ ಆಗಲ್ಲ ಐತಲ್ಲ?
ಬೇಕಾ ಅಲ್ಲ, ಬೇಕಾದಂಗ ಒಂದ್ ಕ್ವಿಂಟಲ್ ಇದ್ರು ಬರ್ತೈತ ಅವ್ರಿಗೆ.
ದಡಿ ಮಸ್ತ್ ಮಾಡತ್ತಲ್ಲ ಅದ.
ಭಾರಿ ಬಂದೈತಿ. ಶೈನಿಂಗ್ ಸುಮನ್ ಸೀರೆ
ಹೌದ್ ಚಾಚಿ, ಲೈಟಿಂಗ್ ಅಂಕರ್ ಅಷ್ಟು ಮಸ್ತ್ ಮಿನ್ಸ್ತೈತ್ ನೋಡ್ರಿ. ರಾತ್ರಿ ಎಲ್ಲಾರ ಫಂಕ್ಷನ್ ಇತ್ತಂದ್ರ ಭಾರಿ ಆಗತ್ರಿ.
ಭಾರಿ ಐತಿ ಸೀರೆ, ಭಾರಿ ಐತಿ.
ಇಲ್ಲಿ ಮಠ ಐತಿ.
ಹ್ಮ್ ಹ್ಮ್ ಅಲ್ಲಿ ಮಠ ಐತೆ.
ನೆಟ್ವರ್ಕ್ ಮಡಿ ಇವ.
ಹೌದ್ರಿ.
ಸಿಂಪಲ್ ಆಗಿ ಮಡಿ ಇವ.
ಸಿಂಪಲ್ ಎಲ್ಲ ಎತ್ ಬಿಡ್ರಿಪ್ಪ, ಗ್ರ್ಯಾಂಡ್ ಐತ್ರಿ ಅದ.
ಗ್ರ್ಯಾಂಡ್ ಅಲ್ಲ, ಮಡಿ ಮಡಿ ಶರಗ ಮಡಿ ದಡಿ.
ಹ್ಮ್ ಇದು ಚಾಚಿ ಕಡೆ ತಗೊಂಡ್ ನೋಡ್ ನಸನ್ ಆಕೆ ನಜ್ಮಾ,
ಏ ಹೈದು.
ಹ್ಮ್ ಚಲೋ ಐತಿ ನೋಡ್ರಿ.
ಇದು ಅಲ್ಲೇ ತಗೊಂಡದ್ದು.
ಎಲ್ಲಿ ತೊಗೊಂಡ್ರಿ ಇದನ್ನ?
ಆ ಅಪ್ಪನ ಕಡೆ.
ಈ ಸೆಕೆಂಡ್ ಚರ್ಚೆ ಕಡೆ ತೊಗೊಂಡ್ರ?
ಹ್ಮ್
ಚಲೋ ಐತಲ್ರಿ.
ಚಲೋ ಐತಲ್ಲ,
ಮತ್ತೇನಾಗೆ
ಹಾಂ,
ಎಂಟ್ನೂರು ರೂಪಾಯಿ ಅದಕ್ಕೆ.
ಮೆತ್ತಗೆ ಸಾಡಿ.
ಎಂಟ್ನೂರು ರೂಪಾಯಿನಾ?
ಹ್ಮ್
ಮಸ್ತ್ ಬಿಡ, ಭಾರಿ ಐತಿ.
ಅದ ಡಿಸೈನ್ ಹಾಕ್ಸ್ಬೇಕಂತ ನೋಡ್ದೆ, ಪೂರಾ ವರ್ಕ್ ಬಂದತ್ವ ಅದ ಬ್ಲೌಸಿಗೆ ನೋಡಲ್ಲಿ.
ಬ್ಲೌಸ್
ಹ್ಞೂ.
ಆಲ್ರೆಡಿ ಮಾಡಿ ಕಳ್ಸ್ಯಾರ ಅವ್ರು ನಿಮ್ಗೆ.
ಹ್ಮ್
ನೀ ಮಾಡ್ಸ್ಕೊಳ್ಳೋದು ಬೇಡ ಅಂತ ಅವ್ರ ಕೊಟ್ಟು ಚಾಚಿಯರ್ ಮಾಡಿ ಕಳ್ಸ್ಯಾರ ನೋಡ್ರಿ ಡಿಸೈನ್. ಮಮ್ಮಿ
ಆ ಕಲರ್ ಚಂದ ಐತಲ್ಲ ಅದ.
ಮಸ್ತ್ ಆಕತ್ರಿ.
ಈ ಹಿರಿ ಹ್ಞೂ.
ರಚನಾ, ಇದಕ್ಕೆ ಇದನ್ನ ಹಾಕ್ಬೇಕು ನೋಡು ತಗೋ. ಇದಕ್ಕೆ ಯಾವ ಹಾಕ್ತೀವಿ?
ಅನುಭವ ಅನುಭವ
ಇದಕ್ಕ ತಡಿ, ಒಂದು ಒಂದು ಮಡ್ಚನ್ ತಡಿ ಫಸ್ಟ್.
ಅಲ್ಲಿ ಕೊಡು ನಜ್ಮಾ ಕೈ ಮರ್ಸ್ತಾಳ. ಅದು ಚಂದ ನೋಡಿ ಡಿಸೈನ್ ನೋಡಿ ಹಾಕ್ಬಿಡ.
ಅನುಭವ
ನನ್ ನಜ್ಮಾ ಹೇಳಿದ್ ನೋಡು ಯಾವ್ದ ಅದನ್ನ ಹಾಕ.
ನಾ ಹೇಳಿದ್ ಹಾಕ್ತಾರ ಇಲ್ಲಿ ನೋಡ್ರಿ ಅವ್ರು.
ಯಾ ಯಾವ್ದು ಯಾವ್ದು ಕೇಳಕಿ?
ಅನುಭವ.
ಗಡಿಗೆ ಕೊಳ್ಳ ಅಂತ ನೋಡಿ ಯಾವ್ದ.
ಹ್ಮ್
ಫುಲ್ ಗಡಿಗೆ ತೊಗೊಂಬಂದಿರ್ತಾಳ ಆಕಿ.
ಮತ್ತೆ ಕ್ಯಾಸ ಮಸ್ತ್ ಬಡ್ತಾ ಸ್ಕಿಪ್ಪರ್.
ಅದ ಹಿಂಗ್ ಬಂದೈತ್ ನೋಡ ನಸನ ಅದಕ್ಕೆ ಜಂಪರ್.
ಚಂದ ಐತ್ರಿ.
ಕ್ಯಾ ಸಖತ್ ಬಡ್ತಾವ, ಎಷ್ಟ್ ಸಖತ್ ಕುಂದಿರ್ತದ ಗೊತ್ತ?
ಸೀರೆ ಮಸ್ತ್ ಅದ.
ಇದು ಕಲರ್ ಮಸ್ತ್ ಐತಲ್ಲ, ಕಲರ್ ನೋಡ ತಗೊಂಡಿದ್ದೆ ನಾನು.
ಯಾವ್ದು?
ಇದು ನೀ ಹಿಡ್ಕೊಂಡಿದ್ದೆ.
ಏ, ನಿಮಗೆಲ್ಲ ಮಸ್ತ್ ಕಾಣ್ತಾವ್ರಿ ಇವು. ಡಾರ್ಕ್ ಕಲರ್ ಎಲ್ಲವೂ ಚಂದ ಕಾಣ್ತಾವ.